ಈ ಜಗತ್ತಿನೊಳಗೆ ನಮಗೆಲ್ಲ ದೇವರು ಅಂತಂದರೆ ರೈತ. ರೈತ ನೇಗಿಲ ಹಿಡಿಲಿಲ್ಲ, ಈ ಭೂಮಿಯನ್ನು ಸೀಳಿಲ್ಲ ಅಂತಂದರೆ ಯಾವ ಪ್ರಾಣಿಯೂ ಬದುಕಲಿಕ್ಕೆ ಸಾಧ್ಯ ಇಲ್ಲ. ಒಂದನೆಯದು, ನಮ್ಮ ದೇಶದ ಯೋಧ C R P, S R P, B S F, army ಮತ್ತು ಪೊಲೀಸ್ ಇಲಾಖೆ ಇವು ಇಲ್ಲ ಅಂತಂದರೆ ನಾವಿಷ್ಟು ನಿಶ್ಚಿಂತೆಯಾಗಿ ಇಂಥ ಕಾರ್ಯಕ್ರಮಗಳನ್ನು ಮಾಡೋಕ್ಕಾಗೋದಿಲ್ಲ. ದೇಶವನ್ನು ಕಾಯುವ ಯೋಧ, ಅವನಿಗೂ ಕೂಡ ನಾವು ಕೃತಜ್ಞತೆಯನ್ನು ಸಲ್ಲಿಸಬೇಕು. ಒಬ್ಬ ಹುಡುಗ ಮಿಲ್ಟ್ರಿದಾಗಿದ್ದ, ಆರ್ಮಿದೊಳಗಿದ್ದ. ಮೇ ತಿಂಗಳ ಸುಟ್ಟಿ ಕಾಲ ಎರಡು ತಿಂಗಳು ಸಿಕ್ಕಿತ್ತು. ಅದರಲ್ಲಿ ಅವನ ಲಗ್ನ ಕಾರ್ಯಕ್ರಮ ತಾಯಿ ತಂದೆ ಗುರು ಹಿರಿಯರು ಕೂಡ್ಕೊಂಡು ನೆರವೇರಿಸಿದ್ರು. ಲಗ್ನ ಆತ್ರಿ, ಇನ್ನೂ ಒಂದು ತಿಂಗಳ ಸೂಟಿ ಇದ್ದು ವಧುವರರ ಜೀವನ ಸಪ್ತಪದಿಯನ್ನು ದಾಟಿ ಆ ಯಮ್ಮ ಮನೆಯನ್ನು ತುಂಬಿದ್ಲು. ತಿಂಗಳ ಪರ್ಯಂತ ಗಂಡ ಹೆಂಡತಿಯ ಅನುರಾಗದ ಪ್ರೀತಿಯೊಳಗ ಎಲ್ಲವೂ ಮರೆತಿದ್ರು ಅವರು. ಅಷ್ಟು ಸಂತೋಷವಾಗಿ ಇರ್ತಾ ಇದ್ರು. ಆ ಗಂಡನ ಸೂಟಿ ಮುಗಿಲಿಕ್ಕೆ ಬಂದ ದಿನಗಳನ್ನು ನೋಡಿದ ಆ ಕ್ಷಣ ಆಕೆಗೆ ಒಂದಿಷ್ಟು ಚಿಂತೆಯಾಯಿತು. ಸ್ವಲ್ಪ ಸ್ವಲ್ಪ ಊಟ ಕಡಿಮೆ ಮಾಡಕತ್ಲು, ಸ್ವಲ್ಪ ನಿದ್ರೆ ಕಡಿಮೆ ಮಾಡಕತ್ಲು, ಸ್ವಲ್ಪ ಆ ಗಂಡನ ಜೊತೆಯಲ್ಲಿ ನಗುದು ಕೆಲೆಯುವುದನ್ನು ಕಡಿಮೆ ಮಾಡಿದ್ಲು. ಹೀಗೆ ಬರ್ಬರ್ತ ಸ್ವಲ್ಪ ಕಡಿಮೆ ಮಾಡಿದ್ರಿಂದ ಗಂಡ ಕೇಳ್ತಾನೆ, ಅಲ್ಲ ನಿನಗೇನು ಕಡಿಮೆ ಇದೆ, ನಿದ್ರೆನೂ ಸರಿಯಾಗಿ ಮಾಡಲ್ಲ, ನನ್ನ ಜೊತೆಯಲ್ಲಿ ಚೆನ್ನಾಗಿ ಮಾತಾಡಲ್ಲ, ಊಟನೂ ಮಾಡಲ್ಲ, ಏನು ನಮ್ಮ ಮನೆಯವ್ರು ಯಾರಾದರೂ ನಿನಗೇನು ಮಾತಾಡಿದ್ರಿ ಅಂತ ಕೇಳ್ತಾನೆ ಹೆಂಡತಿಗೆ ರಾತ್ರಿ ಸಮಯದಲ್ಲಿ. ಆಕೆ ಹೇಳಿದ್ಲು, ಸ್ವಾಮಿ ಆ ಹುಡುಗರಿಗೆ ಸ್ವಲ್ಪ ಗ ಇದು ಮಾಡಿಸ್ರಪ್ಪ ಅವಕ್ಕೆ, ಅವು ನೋಡ ಆ ಆ ಶೆಟ್ರ್ ಬಲ್ ಕೂತ್ ಹ್ಯಾಂಗೆ ಬಾಯಿ ಬಡಿತಾವ ನೋಡು, ಅಲ್ಲೇ ಒಬ್ಬ ಕೂತಾನಲ್ಲ, ತಲೆ ಮ್ಯಾಗ ಹೆಟ್ಟು ಹೋಗ್ತಮ್ಮ, ಅವನು ಮೊಬೈಲ್ದಾಗ ಕೂತಾನ.
ಏನು ಹೇಳಕತ್ತಿದ್ದೆಪ್ಪ? ಹಾಂ, ಹೆಂಡತಿ ಗಂಡಗಂದು ಸ್ವಾಮಿ ಹಿಂಗಂತೀರಿ ನೀವು? ನೀವು ಅನ್ನಲ್ಲ. ಯಾಕೆ? ಗಂಡ ಹೆಂಡತಿಯರ ಸಂಸ್ಕಾರ ಭಾಳ ನಾವು ಅರ್ತಿಲ್ಲದನ್ನು, ಭಾಳ ಸುಂದರ ಜೀವನ. ಗಂಡನಿಗೆ ಹೆಂಡತಿ ಯಾವ ರೀತಿಯಾಗಿ ಮರ್ಯಾದೆ, ಗೌರವ, ಭಯ, ನಯ ವಿನಯ ಇವುಗಳನ್ನೆಲ್ಲ ಆಕೆಯಲ್ಲಿ ತುಂಬಿರಬೇಕು. ಆತನು ಕೂಡ ತಾಯಿಗಷ್ಟು ಪ್ರೀತಿ ಮಾಡ್ತಾ ಇರ್ತಿರ್ಬೇಕು. ಇದಕ್ಕೆ ಜೀವನದೊಳಗೆ ಮೌಲ್ಯಗಳದ, ಪಶುಗಳಂಗಲ್ಲದು. ಸ್ವಾಮಿ, ಮನೆಯಲ್ಲಿ ನನಗೂ ಯಾರೇನೋ ಒಂದು ಶಬ್ದ ಕೂಡ ಮಾತಾಡಿಲ್ಲ. ಭಾವ ಮೈದುನರಾಗಲಿ, ಅತ್ತೆ ಮಾವಂದರಾಗಲಿ, ನನಗೆ ಮಗಳಕ್ಕಿಂತಲೂ ಚೆನ್ನಾಗಿ ಪ್ರೀತಿಸುತ್ತಾರೆ. ಭಾವ ಮೈದುನರಂತೂ ಅವರ ಒಡ ಹುಟ್ಟಿದ ತಂಗಿಗೆ ಈ ವಾತ್ಸಲ್ಯ ತೋರ್ಯಾರೋ ಗೊತ್ತಿಲ್ಲ ಸ್ವಾಮಿ, ನನಗಷ್ಟೊಂದು ಪ್ರೀತಿ ಮಾಡುತ್ತಾರೆ. ಹಾಗಾದರೆ ಮತ್ತೆ ಹಿಂಗ್ಯಾಕೆ ಮಾಡ್ತಾ ಇದ್ದೀ ಅಂದ್ಕೂಡ್ಲಿಕ್ಕೆ ಹೇಳ್ತಾ ಇದ್ದಾಳೆ, ನಿಮ್ಮ ಸೂಟಿ ಮುಗೀತಲ್ಲ, ನಿಮ್ಮ ಸೂಟಿ ಮುಗಿತಾ ಇದೆಯಲ್ಲ, ತಿಂಗಳು ಹೇಗೆ ಹೋಯಿತೋ ಗೊತ್ತಿಲ್ಲ, ತಾಯಿ ತಂದಿನ ಮರತೆ, ಓಣಿಯಲ್ಲಿ ಆಡಿದ ಗೆಳತೀರನ ಮರತೆ, ಮನೆ ಮುಂದೆ ಹಾಕಿದ ರಂಗೋಲಿ ಮರತೆ, ಹಬ್ಬ ಹರಿದಿನಗಳ ಮರತೆ, ನನ್ನೆಲ್ಲ ಬಂಧು ಬಳ್ಳಿ ಎಲ್ಲವೂ ಮರತೆ, ನಿನ್ನಲ್ಲಿ ಬೆರೆತು ಸ್ವರ್ಗ ಸುಖವನ್ನು ಅನುಭವಿಸ್ತಾ ಇದ್ದೆ. ಅಂಥ ಸುಖದ ಸುಪ್ಪತ್ತಿಗೆಯನ್ನು ಅಗಲುವ ದಿನ ಸಮೀಪ ಬಂತು ಅಂತ ನನಗೆ ಚಿಂತೆಯಾಗ್ತಾ ಇದೆ. ಹೀಗೆ ಹೇಳಿದ್ಲು, ಚಿಂತೆಯಾಗ್ತಾ ಇದೆ. ಅಷ್ಟೇ ತಾನೇ, ಅದಕ್ಕೇಕೆ ಚಿಂತೆ ಮಾಡ್ತೀಯೇ? ನಾನು ಹೋಗುವಾಗ ಇದರ ಹಾಗೇನೆ ನನ್ನ ಜೊತೆಯಲ್ಲಿ ಸುಖವಾಗಿದೆಯಲ್ಲ, ಅಂಥ ಸುಖವೇ ನಿನಗೆ ಸಿಗುವ ಹಾಗೆ ಒಂದು ಉಪಾಯವನ್ನು ಹೇಳ್ತೀನಿ ಅಂತ ಹೆಂಡತಿಗೆ ಸಮಾಧಾನ ಹೇಳಿದ. ಅಪ್ಕೊಂಡ್ಳು. ಆಯಿತು ಸ್ವಾಮಿ ಅಂದ್ಲು. ನಾಳೆ ಟ್ರೈನಿಗೆ ಹತ್ತಾವಿದ್ದ. ಇಂದು ರಾತ್ರಿಯಲ್ಲಿ ಮಂಚದ ಮೇಲೆ ಮಲಗದಾಗ ಕೇಳಿದ್ಲು, ಸ್ವಾಮಿ, ಹತ್ತಾರು ದಿನಗಳ ಹಿಂದೆ ನನಗೆ ಹೋಗಾಗ ಸುಖವಾಗಿ ಬದುಕಲಿಕ್ಕೆ ನಿಮ್ಮ ಜೊತೆ ಇದ್ದಾಗ ಎಷ್ಟು ಸುಖ ಇರುತ್ತೆ, ಆ ಸುಖವನ್ನು ನೀವು ಡ್ಯೂಟಿ ಮುಗಿಸ್ಕೊಂಡು ಬರೋ ತನಕ ಇರುವ ಮಾರ್ಗ ಹೇಳ್ತೀನಿ ಅಂತ ಹೇಳಿದ್ರಲ್ಲ, ಅದನ್ನೇ ಹೇಳ್ತೀರಿ ಅಂತ ಗಂಡನಿಗೆ ಕೇಳಿದ್ಲು. ಹೌದು ಹೇಳ್ತೀನಿ ಅಂತಂದ. ಏನಿಲ್ಲ, ನಾನು ಬೆಳಗ್ಗೆ ಹೋಗಾಗ ಹೇಳ್ತೀನಿ ಅಂದ. ಆತ್ರಿ ಅಂತ ಮಲ್ಕಂಡ್ರು. ಬೆಳಗ್ಗೆ ಎದ್ದು ಶೌಚ ಶಮನಾದಿಗಳು ಮಾಡಿ ಸ್ನಾನ ಮಾಡಿಕೊಂಡು ತಿಂಡಿ ತಿನಿಸೆಲ್ಲ ತೀರಿಸ್ಕೊಂಡು ತನ್ನೆಲ್ಲ ಸುಟ್ಕೇಸ್ ಪೆಟ್ಟಿಗೆಗಳು ತಗೊಂಡ ತಯಾರಾದ. ಈಕೆ ಹೋಗಿ ಅವನಿಗೆ ನಮಸ್ಕರಿಸಿದ್ಲು, ಪಾದಕ್ಕೆ ಕಾಲಿಗೆ ಬಿದ್ಲು. ಸ್ವಾಮಿ, ಹೋಗಾಗ ಹೇಳ್ತೀನಿ ಅಂತಂದ್ರೆ ಎಲ್ಲ ಹೊರಟೇ ನಿತ್ರಿ, ಯಾವಾಗ ಹೇಳ್ತೀರಿ ಅಂತ ಕೇಳಿದ್ಲು. ಆವಾಗ ಅವನು ಹೇಳ್ತಾನೆ, ನಾನು ಇಡೀ ಒಂದು ವರ್ಷ ಸೂಟಿಯನ್ನು ಡ್ಯೂಟಿಯನ್ನು ಮಾಡಿಕೊಂಡು ಸೂಟಿಗೆ ಬರೋ ತನಕ ನೀನು ಬಲ್ಲವರ ಜೊತೆ ಇರುವಂತ ಹೇಳ್ದ. ಏನಂದ್ರೆ ಅವ? ಬಲ್ಲವರ ಜೊತೆ ಇರು, ಸಂತೋಷವಾಗಿರು, ಭಯಪಡಬೇಡ, ಚಿಂತೆ ಮಾಡಬೇಡ ಅಂತ ಹೆಂಡತಿಗೆ ಹೇಳ್ದ. ಆದರೆ ಇಲ್ಲಿ ಎರಡು ವಿಚಾರದ ಅವ್ರಿ. ಒಂದು ಲೌಕಿಕ ಸುಖ, ಇನ್ನೊಂದು ಪಾರಮಾರ್ಥಿಕ ಸುಖ ಅಂತ ಬರುತ್ತ. ಲೌಕಿಕ ಸುಖ ಅಲ್ಪ ಸುಖ, ಪಾರಮಾರ್ಥಿಕ ಸುಖ ಅಮರ ಸುಖ. ಗಂಡ ಏನು ಹೇಳ್ತಾನ? ನಾನು ಡ್ಯೂಟಿ ಮುಗಿಸ್ಕೊಂಡು ಒಂದು ವರ್ಷ ಬರೋ ತನಕ ನೀನು ಬಲ್ಲವರ ಜೊತೆ ಇರುವಂತ ಹೇಳ್ದ. ಆಕೆಗಿಷ್ಟು ಸಂತೋಷ ಆಯ್ತು, ಲೌಕಿಕ ಜ್ಞಾನ ಇತ್ತಲ್ಲ. ನಮಗೆಲ್ಲ ಇಂದ್ರಿಯಗಳ ಸುಖಕ್ಕೆ ನಾವು ತೃಪ್ತಿ ಕೊಡ್ತೀವಿ, ಆದರೆ ಆತ್ಮ ಸುಖದ ಕಡೆ ಜಾಸ್ತಿ ಜನ ಬರಲ್ಲ, ಕಡಿಮೆ ಜನ ಬರ್ತಾರೆ. ಕಡಿಮೆ ಅಂದ್ರೆ ಹೆಂಗ್ರಿ ಅದು? ಮನುಷ್ಯಾಣಾಂ ಸಹಸ್ರೇಷು ಅಂತ ಅರ್ಜುನನಿಗೆ ಭಗವಾನ್ ಕೃಷ್ಣ ಪರಮಾತ್ಮ ಗೀತೆಯೊಳಗೆ ಹೇಳ್ತಾನ. ಕಲಬುರಗಿ ಶರಣಬಸವೇಶ್ವರ ಪುರಾಣದಲ್ಲಿ ಕೂಡ ಹೇಳ್ತಾ ಇದ್ದಾರೆ, ಕೋಟಿಗೊಬ್ಬ ಶರಣ ಸಾವಿರಕ್ಕೊಬ್ಬ ಭಕ್ತ ಅಂತ ಹೇಳಿ. ಎಲ್ಲರೂ ಭಕ್ತರಾಗಲಿಕ್ಕೆ ಸಾಧ್ಯ ಇಲ್ಲ, ಎಲ್ಲರೂ ಶರಣರಾಗಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಬಟ್ಟೆಯಿಂದ ಸಾಧುರಾಗಲಿಕ್ಕೆ ಬರ್ತದೆ, ಆತ್ಮದಿಂದ ಸಾಧು ಆಗಲಿಕ್ಕೆ ಬರುವುದಿಲ್ಲ.
ಕಠಿಣ ಅದ ರೀ ಅದು, ಭಾಳ ಕಠಿಣದ, ಡೇಂಜರ್ ಅದ. ಅದಕ್ಕೆ ಮಡಿವಾಳಪ್ಪನವರು ಒಂದು ಮಾತು ಹೇಳಿದರು, ಕುದುರೆ ನೆಲೆಯ ಹತ್ತಿಲ್ಲಪ್ಪ ಮಮ್ಮಾಟೆಳೆಯ. ಇದರ ಅಳಿಯ ಸುಳಿಯ ಗೊತ್ತಾಗಲಿಲ್ಲ ಬಲ್ಯದ ಮಹಾತ್ಮರಿಗಂದ್ರು ಅವ್ರು. ಸಾಮ ಸಾಮಾನ್ಯ ಮನುಷ್ಯರಲ್ಲ, ಏನು ಜಗತ್ತಿನೊಳಗೆ ಸಾಧುರು ಅಂತ ಅನಿಸ್ಕೊಳ್ತಾರಲ್ಲ ಅಂಥವ್ರಿಗೆ ಸಹಿತ ವಿಶ್ವಮಿತ್ರಾದಿ ಋಷಿಗಳಂತೆ ಒಬ್ಬೊಬ್ಬರಿಗೆ ಲಂಗೋಟಿ ಸಡಲ ಮಾಡ್ಯದಿದು ಕುದುರೆ ಅಂತ ಹೇಳಿದ್ರು ಹೇಳಿದ್ರು. ಹಂಗೆ ಪತಿ ಹೇಳ್ದಾನ, ಈಕೆ ಕೇಳಿದ್ಲು, ನನ್ನ ಗಂಡ ಎಂಥವ, ಅವ ಬರುವವರೆಗೆ ಬಲ್ಲವ್ರ ಜೋಡಿ ಇರುವಂತನಲ್ಲ. ಹೆಂಡತಿಯಾದವಳು ಅನ್ಯ ಪುರುಷನ ಜೊತೆಯಲ್ಲಿ ಏನಾದರೂ ಕೂಡ ಒಂದೆರಡು ಮಾತುಗಳನ್ನು ಮಾತಾಡಿದರೆ ಗಂಡ ಸಂಶಯ ಪಟ್ಕೊಂಡು ಏನೆಲ್ಲ ಮಾಡ್ತಾ ಇದ್ದಾನೆ, ನನ್ನ ಗಂಡನ ಸ್ವತಃ ಹಿಂಗೆ ಹೇಳ್ತಾನಲ್ಲ, ನಾ ಎಂಥ ಪುಣ್ಯಶಾಲಿ ಅಂತ ಸಂತೋಷ ಪಟ್ಟು ಲೌಕಿ ಲೌಕಿಕ ವಿಚಾರ ತಲೆಗಿರುತ್ತೆ. ಆಯ್ತು ಸ್ವಾಮಿ, ಹೋಗ್ಬಿಟ್ಟ. ಈಕೆ ಮನ್ಯಾಗ ಉಳ್ಕೊಂಡ್ಲು. ಒಂದು ಸ್ವಲ್ಪ ಶಬ್ದದ ಗದ್ದಲ ಹಿಡಿತ್ರಿ ಈಕೆಗೆ. ಏನು ಗದ್ದಲ ಅಂದ್ರೆ, ಬಲ್ಲವ್ರ ಜೊತೆಯಲ್ಲಿ ಇರುವಂತ ನನ್ನ ಗಂಡ ಹೇಳ್ಯಾನ, ಬಲ್ಲವರು ಅಂದ್ರೆ ಎಲ್ಲಿರ್ತಾರೆ, ಹ್ಯಾಂಗಿರ್ತಾರೆ, ಎಂಥವ್ರು ಇರ್ತಾರೆ, ಇದರ ಅರ್ಥಕ್ಕಿಗೆ ಆಗಿತ್ತಿಲ್ಲ. ಇದರ ಅನುಭವ ಮಾಡ್ಕೋಬೇಕಾಗಿತ್ತು ಅಂತಂದ್ರೆ ಓಣ್ಯಾಗ ಮುದುಕ್ಯಾರು ಇರ್ತಾರಲ್ಲ, ನಿಮ್ಮೂರಾಗಿಲ್ಲೇ ಆ ಕಡೆದು ಹೇಳ್ತೀನಿ, ವಯೋವೃದ್ಧರು ಇರ್ತಿರ್ತಾರೆ ಅಜ್ಜಿಯರು. ಹುಡುಗಿ ಏನು ಮಾಡಿದ್ಲು, ಮನೆಯವರೆಲ್ಲ ಹೊಲಕ್ಕೆ ಹೋದ ಬೆಳಕ ಮಧ್ಯಾಹ್ನದಲ್ಲಿ ಸಮಯ ಸಾದೃಶಿ ಕಟ್ಟಿ ಮೇಲೆ ಮುದುಕಂದು ಕೂತಿದ್ದ. ಅಜ್ಜಿಗೆ ಹೋಗಿ ಕೂತ್ಕೊಂಡ್ಳು ಆಕಿನ ಹತ್ರ. ಅಜ್ಜಿ ಅಜ್ಜಿ ಅಂದ್ಲು. ಯಾ ಯಾಕವ್ವ ಮಗ? ಅಜ್ಜಿ, ನನ್ನ ಗಂಡ ಆರ್ಮಿ ಡ್ಯೂಟಿಗೆ ಹೋಗಾಗ ನಾನು ಕೇಳಿದೆ ಅವರಿಗೆ, ನೀವು ಹೊರಟ್ರಿ, ಈ ಪ್ರೀತಿಯನ್ನು ನನಗೆ ಯಾರು ಕೂಡ ಅವರು ಅಂತ ಕೇಳಿದೆ. ನಾನು ಬರುವವರೆಗೆ ನೀ ಬಲ್ಲವ್ರ ಜೊತೆಯಲ್ಲಿರುವಂತ ಹೇಳಿದಾನೆ. ಅದಕ್ಕೆ ಅಜ್ಜಿ, ನನಗೆ ಬಲ್ಲವ್ರಂದ್ರೆ ಎಂಥವ್ರು ಇರ್ತಾರೆ, ಹೇಗಿರ್ತಾರೆ, ಅವ್ರು ಎಲ್ಲಿರ್ತಾರೆ ಅನುಭವ ಇಲ್ಲ, ಅದಕ್ಕೆ ಅದನ್ನು ಸ್ವಲ್ಪ ನನಗೆ ಅರ್ಥ ಮಾಡಿ ಕೊಡ್ತೀಯಾ? ಅಜ್ಜಿ ಹೇಳಿದ್ಲು, ಅಯ್ಯ ಇದನ್ನ ತಂಗಿ, ಇದೇನು ದೊಡ್ಡ ಮಾತವ್ವ, ಬಲ್ಲವರು ಊರೊಳಗಿರಲ್ಲ ತಂಗಿ, ಊರು ಹೊರಗಿರ್ತಾರಂದಳಕ್ಕಿ.
ಶಾಣ್ಯರು ಊರಾಗ ಇರಂಗಿಲ್ಲ, ಊರು ಹೊರಗಿರ್ತಾರೆ, ಅವರು ಗುಡಿಸಲ್ದಾಗಿರ್ತಾರೆ ಅಂತ ಹೇಳಿದ್ಲು. ಆ ಬಳಿಕ ಹುಡುಗಿ ಆ ಶಬ್ದ ಕೇಳಿ ಅರ್ಥ ಆತು. ಊರು ಹೊರಗೊಂದು ಗುಂಪಾದಾಗ ಒಬ್ಬ ತರುಣ ಸಾಧು ಸನ್ಯಾಸಿ ಸರ್ವಸಂಗ ಪರಿತ್ಯಾಗಿಯಾಗಿ ಆತ್ಮಸುಖವನ್ನು ಅನುಭವಿಸುವ ಸಾಧನೆಯೊಳಗ ಸಾಧನ ಚತುಷ್ಠಿ ಅಂತ ಬರ್ತಾವ ಅಧ್ಯಾತ್ಮದಾಗ, ಅದನ್ನು ಸಾಧಿಸ್ಕೊಂತಿದ್ದ ವಿರಾಗಿ ಪುರುಷ. ಈಕೆ ಅಂದ್ಲು, ನನ್ನ ಗಂಡ ಎಷ್ಟು ಶಾಣೆ ಅದಾನ, ಎಷ್ಟು ಬುದ್ಧಿವಂತದಾನ ಅಲ್ಲ, ಆ ಊರು ಹೊರಗಿರತಕ್ಕಂಥ ಒಬ್ಬ ಸನ್ಯಾಸಿ ಸಂಘ ಮಾಡಂತ ಹೇಳ್ಯಾನಲ್ಲ ಅಂಥೇಳಿ ಭಾವಿಸಿದ್ಲು ಭಾವಿಸಿದ್ಲು. ಮೊಬೈಲ್ ಒಂದು ಸ್ವಲ್ಪ ಕುತ್ತಿಗೆ ಒತ್ತಿರಿ ಅವಕ್ಕೆ, ನಾ ಪುರಾಣ ಆಗೋ ತನಕ ಗೊತ್ತಾಗ್ತದೆ ನಾ ಹೇಳೋದು. ಕುತ್ತಿಗೆ ಸಿಕ್ಕರೆ ಅಂದರೆ ಸ್ವಿಚ್ ಆಫ್. ಆಮೇಲೆ ಮತ್ತೆ ಸುದ್ದಿ ಮಾತಾಡೋಕೆ ನನಗೆ ಸಾವಿರ ಫೋನ್ ಬರ್ತಿರ್ತಾವ್ರಿ, ನಾ ಅವಕ್ಕೆ ಸ್ವಿಚ್ ಆಫ್ ಮಾಡೀನಿ. ನಾ ಈಗ ಮಾತಾಡಲ್ಲ, ಎಷ್ಟು ಬಂದರೂ ಕೊನೆಗೆ ಮಾತಾಡ್ತಿರ್ತೀನಿ, ವಿಷಯ ಹಾಳಾಗ್ತದೆ ಮತ್ತು ನೀವು ಕೇಳಿದ್ದು ಪ್ರಯೋಜನ ಆಗಲ್ಲ. ಅದನ್ನು ದಯವಿಟ್ಟು ತಾವು ಕೇಳ್ರಿ, ಯಾಕೆ ಈ ಸಮಯ ಮತ್ತೊಮ್ಮೆ ಸಿಗುವುದಿಲ್ಲ. ಹ್ಮ್ ಬಸ್ಸಿಗಾಗಿ ನೀವಿದ್ರೆ ನಿಮಗಾಗಿ ಬಸ್ ಅದರಿ. ಯವ್ವ ಯಪ್ಪ ಹೇಳ್ರಿ, ಗದಕ್ಕೆ ಬಡಿಗೆ ಸುಮ್ಮನೆ ಕೂತಿರು. ಬಸ್ಸಿಗಾಗಿ ನೀವೇ, ನೀವು ಬಸ್ಸಿಗಾಗಿ. ಬಸ್ ನಮಗಾಗಿ ಎಲ್ರಿ ಸಂಗಣ್ಣವರು, ಅಪ್ಪ ಶಿವಾಜಿ ಅವರ. ಗುಲ್ಬರ್ಗದಿಂದ ಬಸ್ ಯಾರಿಗಾಗಿ ಬರ್ತದ? ಯಾರಿಗಾಗಿ ಬರ್ತದಪ್ಪ? ನಮಗಾಗಿ ರೀ. ಆ ಬಳಿಕ ನಿಮಗಾಗಿ ಬರ್ತಿತ್ತು ಅಂದ್ರೆ ನೀವು ಹಿನ ಮನ್ಯಾಗ ಬಟ್ಟೆ ಉಟ್ಕೊಳಕತ್ತಿದ್ರೆ ನಿಂದಿರ್ತದೇನ್ರಿ ಬಸ್ ಸ್ಟ್ಯಾಂಡ್ ಮೇಲೆ? ಯಾಕೆ ನಿಮಗಾಗಿತ್ತು ಅಂದ್ರೆ ನಿಂದಿರ್ತದ, ನಿಮಗಾಗಿ ಅಲ್ಲ, ನೀವು ಬಸ್ಸಿಗಾಗಿ. ಬಸ್ಸಿನ ಸಮಯ ಒಳಗಾಗಿ ನೀವು ಸ್ಟ್ಯಾಂಡಕ್ಕೆ ಬಂದರನ, ಬಸ್ ನಿಲ್ದಾಣಕ್ಕೆ ಬಂದ್ರನ, ಬಸ್ಸಿನ ತಂಗುತಾಣಕ್ಕೆ ಬಂದ್ರನ ನಿಮ್ಮನ್ನ ಕಲಬುರ್ಗಿಗೆ ಕರೆದೊಯ್ತಾ ಇದೆ. ಹಾಗೇನೇ ಸಮಯ, ಈ ಸಮಯ ಏನದಲ್ಲ, ಒಮ್ಮೆ ಕಳೀತು ಅಂದ್ರೆ ಮತ್ತೊಮ್ಮೆ ಸಿಗುವುದಿಲ್ಲ. ಕಳೆದದ್ದು ಬಂಗಾರ ಸಿಕ್ಕಿತ್ತು, ಬೆಳ್ಳಿ ಸಿಕ್ಕಿತ್ತು, ಹಣ ಸಿಕ್ಕಿತ್ತು, ಧನ ಕನಕಾದಿಗಳು, ಭೂಮಿ ಸೀಮೆಗಳು, ಕಳೆದೋದ ಅಧಿಕಾರ ಸಿಕ್ಕಿತ್ತು, ಆದ್ರೆ ಸಮಯ ಸಿಗಲ್ಲ. ಹಿರಿಯರ ಗಾದೆ ಏನಪ್ಪಾ? ಸಾಲ ಸಿಗುತ್ತದ, ಸಮಯ ಸಿಗಲ್ಲ. ಎಂಥ ಮಾತು ಹೇಳ್ತಾರೆ ಈ ಹಿರಿಯರ. ಕಟ್ಟಿ ಮೇಲೆ ಕುತ್ಕೊಂಡು ಅವ್ರನ್ನ ಆಶ್ರಯ ಮಾಡಿ ಕೇಳಕಬೇಕು ಅವ್ರದ್ದು. ಸಾಲ ಸಿಗುತ್ತದ, ಸಮಯ ಸಿಗಲ್ಲ.
ಅಲ್ಲಿ ಹೋದ ನೋಡ್ರಿ ಮತ್ತೆ ಕತ್ಲಾಗ. ಇವು ಸುಮ್ಮ ಹಡ್ದಾರ ನಮ್ಮ ಅವುಗಳೆಲ್ಲ ಪುಕಾಟಿ ಇವಕ್ಕೆಲ್ಲ ಏನು ಮಾಡು. ಮಕ್ಕಳನ್ನ ಹಡಿಬೇಕಾದರೂ ಕೂಡ ತಪಸ್ಸು ಬೇಕೇವು. ಸುಮ್ಮ ಸುಮ್ಮನೆ ಮಕ್ಕಳ ಹಡಿಯೋದು ಬೇರೆ, ತಪಸ್ಸಿನಿಂದ ಹಡಿಯೋದು ಬೇರೆ. ತಪಸ್ಸಿನಿಂದ ಮಕ್ಕಳು ಹುಟ್ಟಿದು ಅಂದ್ರೆ ಈಗ ಅದಾನ ಗುಡ್ಯಾಗ ಚಿದಾನಂದಪ್ಪ ಇಂಥವೇ ಆಗ್ತಿರ್ತಾವ. ಶಿವಾಜಿ ಮಹಾರಾಜನಂಗ ಆಗ್ತಿರ್ತಾರೆ, ಗುಡ್ಡಾಪುರ ದಾನಮ್ಮನಂಗ ಆಗ್ತಾರೆ, ಅಪ್ಪ ಬಸವಣ್ಣಂಗ ಆಗ್ತಾರೆ. ಆರೂಢ ಜ್ಯೋತಿ ಅದ್ವೈತ ಸಾರ್ವಭೌಮ ಚಕ್ರವರ್ತಿ ಗುರು ಸಿದ್ಧಾರೂಢರಂಗಿರುತ್ತ. ತಪಸ್ಸಿನ ಮಕ್ಕಳು, ತಪಸ್ಸಿನ ಮಕ್ಕಳು. ಇದರಾಗ ಎದು ಹೊರಗದ ವಿಷಯ ನಡೆದಿತ್ತಪ್ಪ. ಜಯ ಮಂಗಲಂ ಜಯ ನಮಃ. ನೀವು ಅನ್ಬೇಡ್ರಿ, ನೀವು ಅನ್ಬೇಡ್ರಿ, ಅವರಲ್ಲಿ ನೀವು ಅನ್ಬೇಡ್ರಿ. ನೀವು ಅಂದ್ರೆ ಅಂದ್ರೆ ಹೆಂಗಾಗ್ತದ ಗೊತ್ತೇನ್ರಿ? ಹಿಂಡು ಆಕಳ ತನ್ನ ಹಾಲು ತಾನೇ ಕುಡ್ದಂಗೆ ಆಗ್ತದ ಅನ್ರಿ. ಸಾಂಬ ಜೈ ನಮಃ. ಗುರು ಚಿದಾನಂದ ಮಹಾರಾಜ ಕಿ, ವೀರಭದ್ರೇಶ್ವರ ಮಹಾರಾಜ ಕಿ, ಸಕಲ ಸಾಧು ಸಂತ ಮಹಾರಾಜ ಕಿ ಜಯ ಮಂಗಲಂ ಜೈ ನಮಃ. ಪರವಾಗಿಲ್ಲ. ಅಜ್ಜಿ ಹೇಳಿದ್ಲು, ಬಲ್ಲವರು ಊರೊಳಗಿರುವುದಿಲ್ಲ, ಹೊರಗಿರ್ತಾರ. ಈ ಮಗಳು ತಿಳ್ಕೊಂಡ್ಲು, ಸುದೀರ್ಘ ಸನ್ಯಾಸಿ, ಪ್ರತಿಭಾವಂತ ಬ್ರಹ್ಮಚಾರ್ಯ ಸೂರ್ಯನ ಹಾಗೆ ಹೊಳಿತಾ ಇದ್ದಾನೆ. ನನ್ನ ಪತಿ, ನನ್ನ ಗಂಡ ಎಂಥ ಜಾಣ, ನಾನು ಬರುವವರೆಗೆ ಅವ್ರ ಜೊತೆ ಇರು ಅಂತ ಹೇಳಿದಾನಲ್ಲ ಅಂಥೇಳಿ ಸಮಯದ ಸಾಧಿಸಿ ಆ ಬ್ರಹ್ಮಚಾರಿ ಸಂಘ ಮಾಡ್ಬೇಕಂತ ಈ ಮಗಳು ದಾರಿ ಕಾಯ್ತಾ ಇದ್ಲು. ಇನ್ನೊಂದು ಹೇಳಿದ್ಲಿಕ್ಕಿ, ಅಮ್ಮ ಮಗ ಅವರು ಬಹಿರ್ದೇಶಕ್ಕೆ ಹೋಗ್ಬೇಕಾಗಿತ್ತು, ಟಾಯ್ಲೆಟ್ಗೆ ಹೋಗ್ಬೇಕಾಗಿತ್ತು ಅಂತ ಸಮೀಪ ಹೋಗಲ್ಲ, ಅದು ಬಲ್ಲವರು ಬಹಳ ದೂರ ಹೋಗ್ತಾರಂತ ಹೇಳಿದ್ಲಂತಕಿ.
ಅದನ್ನೂ ಒಂದು ಈ ಹುಡುಗಿಗೆ ಸಂತೋಷ ಅನ್ನಿಸ್ತು. ಅವರು ದೂರ ಎಲ್ಲಿ ಹೋಗ್ತಾರೆ ನೋಡಬೇಕು, ಅಲ್ಲೇ ಹೋಗಿ ಅವರನ್ನು ನಾನು ಭೇಟಿಯಾಗಬೇಕು ಅಂಥೇಳಿ ಯಾರಿಲ್ಲದ ಸಮಯವನ್ನು ಸಾಧಿಸಿ ಅವರು ತೆಂಬ್ಕೊಂಡು ಒಂದು ಕಡೆ ಹೊರಟಿದ್ರು. ಹೋಗಿ ಹೊರಡುವಾಗ ಹುಡುಗಿ ಹೋಗಿ ಅವರಿಗೆ ಮಧ್ಯದಲ್ಲಿ ಎದುರು ನಿಂತ್ಕೊಂಡಳು. ಸ್ವಾಮೀಜಿ, ಮಹಾರಾಜ್, ಬ್ರಹ್ಮಚಾರಿ, ನನ್ನ ಗಂಡ ತಿಂಗಳ ಪರ್ಯಂತ ಅಂಗ ಸುಖವನ್ನು ಬಯಸಿ ನನ್ನಿಂದ ದೂರಾಗಿ ಡ್ಯೂಟಿ ಮಾಡಕ್ಕೆ ಹೋಗಿದ್ದಾನೆ. ಹೋಗುವ ಮುನ್ನ ನಾನು ಬರುವವರೆಗೆ ನಿಮ್ಮ ಜೊತೆಗೂಡಿ ಇರುವಂತ ನನಗೆ ಆಜ್ಞೆ ಮಾಡಿದ್ದಾನೆ. ಅದಕ್ಕೆ ಗಂಡನ ಸುಖ ನೀನು ನನಗೆ ಕೊಡಬೇಕು ಅಂತ ಅವನ್ನ ಕೇಳಿದ್ಲಂತೆ. ಮಡಿವಾಳಪ್ಪನ ಗೀತೆಯೊಳಗೂ ಕೂಡ ಒಂದು ಪದ ಬರ್ತದೆ, ಗಂಡನ ಸುಖವ ಎನಗ ತೀರಿತವ್ವ, ಭವ ನೀಗಿದೆ ನವ್ವ, ನೆರಮನೆ ಸೂಳ್ಯರ ಅಂಜಿಕೆ ಬಹಳವ್ವ. ಆಕೆ ಯಾವ ಗಂಡಂದು ಹೇಳ್ಯಾರ ಗೊತ್ತಿಲ್ಲ. ಹಂಗೆ ಈ ಮಗಳು ಏನಂತಾಳ, ನನ್ನ ಗಂಡ ಸಂಪೂರ್ಣವಾಗಿ ನೀನು ಯಾರನ್ನ ಭಯಪಡಬೇಡ, ನಿಶ್ಚಿಂತೆಯಾಗಿ ಧೈರ್ಯಶಾಲಿಯಾಗಿ ನಾನು ಬರೋ ತನಕ ನೀನು ಇರುವಂತ ಹೇಳಿಕೊಟ್ಟು ಅಪ್ಪಣೆ ಮಾಡಿದಾನೆ. ಅದಕ್ಕೆ ನನಗೆ ರತಿ ಸುಖದ ಅನುಭವ, ಆ ಸುಖ ನನಗೆ ಕೊಡಬೇಕು ಅಂತ ಕೇಳಿಕೊಂಡಾಗ ಬ್ರಹ್ಮಚಾರಿ ಹೇಳ್ತಾನ, ಅಮ್ಮ ನೀ ಬೇಡಿದ ಸುಖ ಕೊಡಾಕ ನನ್ನ ಹತ್ರ ಅದಿಲ್ಲ. ನೀನೇನಾಗ್ತದ, ಗೊಡ್ಡ ಆಕಳಿಗೆ ಹಾಲು ಕೇಳ್ದಂಗೆ ಆಗ್ತದೆ, ಒಣಗಿದ ಮರಕ್ಕೆ ಹಣ್ಣು ಕೇಳ್ದಂಗೆ ಆಗ್ತದೆ, ಬತ್ತಿದ ಕೆರೆಗೆ ನೀರು ಕೇಳ್ದಂಗೆ ಆಗ್ತದೆ. ಅದು ವ್ಯರ್ಥ. ಅದಕ್ಕೆ ನಿನಗೆ ಬೇಕಾಗಿರುವುದು ನನ್ನಲ್ಲಿಲ್ಲ ತಾಯಿ. ಅದಕ್ಕೆ ಸರಿ ಅಂಥೇಳಿ ಅವ ಹೊರಟ. ಕೈಯಾಗ ತಂಬಿಗೆ ಇತ್ತು ರೀ, ಮಣ್ಣಿನ ತಂಬಿಗೆ ಇತ್ತು. ಅವಾಗೆಲ್ಲ ಮಣ್ಣಿನ ಮಗಿ ಅಂತಂತಿದ್ರಲ್ಲ, ಈಗೇನಿಲ್ಲವು. ಅವಾಗಿತ್ತು ಅವನ ಕೈಯಾಗ. ಹಿಂಗೆ ಮುಂದೆ ಹೋಗ್ತಿದ್ದ, ಅವನ ಕೈ ಹಿಡಿದು ಜಗ್ಗಿದ್ಲು. ಜಗ್ಗಿದ ಕ್ಷಣ ಕೈಯನ್ ಮಗಿ ನಿಂತು ನೋಡ್ರಿ, ಅದ ಕೆಳಗೆ ಬಿದ್ದು ಒಡಿತು. ಒಡೆದ ಕೂಡಲೇ ಆ ಸನ್ಯಾಸಿ ಏನು ಮಾಡ್ತಾನ, ಮಗಿ ಒಡೆದ ಕೂಡಲೇ ಅಳ್ಳಾಕ ಶುರು ಮಾಡಿದ್ರಿ ಅವ.
ಅಳ್ಳಾಕ್ ಶುರು ಮಾಡ್ದ. ಹುಡುಗಿ ಅಂದ್ಲು, ಅಲ್ಲ ಮಣ್ಣಿನ ಮಗಿ ಇದು, ಯಾಕೆ ಅಳತಿದ್ದಿ? ಬೇಡಿದ್ರೆ ನಿನಗೆ ಇಂಥವು ನೂರು ಮಗಿ ತಂದು ಕೊಡ್ತೀನಿ, ಅಳತಿ ಯಾಕೆ ಅಂದ್ಕೂಡಲೇ ಸನ್ಯಾಸಿ ಅಂತಾನ, ಅಳೋದಕ್ಕೂ ಒಂದು ಕಾರಣದ ಅಂತ ಹೇಳ್ದ. ಏನು ಕಾರಣದ? ಅಲ್ಲ ಇದೇನು ಮಗಿ ಅದ ನೋಡ್ರಿ, ನಾ ಬೇಡಿದ್ರೆ ನೀ ಬಂಗಾರದ ಮಗಿ ತಂದು ಕೊಡ್ಬೋದು, ಆದ್ರೆ ಇಂಥ ಮಗಿ ಸಿಗಬೇಕಲ್ಲ, ಇಂಥ ಮಗಿ ಸಿಗಬೇಕಲ್ಲ. ಏನಕ್ಕೆ ಇಂಥ ಮಗಿ ಅದ್ಲಿಕ್ಕೆ ಇದಕ್ಕೇನದ? ಏನು ಬೆಳ್ಳಿದ, ಏನು ಬಂಗಾರದ, ಏನು ತಾಮ್ರ, ಏನು ಹಿತ್ತಾಳಿಯ, ಜರ್ಮನಿಯ, ಏನಿದು? ಮಣ್ಣಿನ ಮಗಿ ಇದು. ಇಷ್ಟಕ್ಕೆ ಇಷ್ಟು ಅಳತೀಯ ಅಂತಂದ ಕೂಡಲೇ ಸನ್ಯಾಸಿ ಹೇಳ್ತಾನೆ, ಹುಟ್ಟಿದಾರಭ್ಯ ಐದು ವರ್ಷಗಳ ನಂತರ ಗುರುಕುಲಕ್ಕೆ ಬಂದಾಗ ನಮ್ಮ ತಾಯಿ ತಂದೆ ಹಂಗನ್ನು ಹರಿದು ಗುರುಪಾದಕ್ಕೆ ನನ್ನ ಅರ್ಪಣೆ ಮಾಡಿದಾಗ ನನಗೆ ಸನ್ಯಾಸಿ ಬ್ರಹ್ಮಚಾರಿ ದೀಕ್ಷಾ ಕೊಟ್ಟರು. ಕೊಡುವಾಗ ಮಗಿ ಇದನ್ನು ಕೊಟ್ಟರು. ಇದನ್ನು ಭಾಳ ಜೋಪಾನ ಮಾಡಬೇಕಪ್ಪ, ನಿನ್ನ ಪೂಜೆ ಮಾಡ್ಕೊಳ್ಳೋಕ್ಕಿದೆ, ಸಂಧ್ಯಾ ವಂದನಕ್ಕಿದೆ, ನಿನ್ನ ಊಟ ಕೂತಾಗ ನೀರು ಕುಡ್ಲಿಕ್ಕಿದೆ, ನೀ ಶೌಚಾಚಮನ ಮಾಡ್ಕೊಳ್ಳೋಕ್ಕಿದೆ. ಒಂದು ಮಗಿ ಭಾಳ ದಕ್ಷತೆಯಿಂದ ಜಾಗೃತಿಯಿಂದ ಸಾವಧಾನವಾಗಿ ಅದನ್ನು ಕಾಪಾಡಿಕೊಂಡು ಹೋಗುವಂತ ಗುರುವಾಜ್ಞೆಯಾಗಿತ್ತು. ಇಂದಿನ ದಿನ ಆ ಗುರುವಿನ ಆಜ್ಞೆಯನ್ನು ನಾನು ಮೀರಿದಂತೆ ಆಯಿತಲ್ಲ. ಗುರು ಕೊಟ್ಟ ಮಗಿಯನ್ನ ಒಡೆದು ಹೋಯಿತಲ್ಲ ಅಂತ ಒಂದು ನೋವು. ಎರಡನೇ ನೋವು ಬ್ಯಾನಿ ಯಾವುದು ಅಂತಂದ್ರೆ, ಇಲ್ಲಿ ತನಕ ಈ ಮಗಿ ನನಗೆಷ್ಟು ಸಹಕಾರ ಕೊಡ್ತು ಅಂತಂದ್ರೆ ಅದರ ಋಣ ಹೇಳತೀರದು. ಊಟ ಮಾಡುವಾಗ ನೀರು ಕೊಡ್ತು, ಸ್ನಾನ ಮಾಡುವಾಗ ನೀರು ಹಾಕ್ತು, ಆ ಬಳಿಕ ಶೌಚಾಚಮನಕ್ಕೆ ಹೋಗುವಾಗ ಇದನ್ನು ಮಾಡ್ತು, ಪೂಜಾಕ್ಕೆ ನೀರು ಕೊಡ್ತು. ಆದರೆ ಸರ್ವ ಕಾರ್ಯಕ್ಕೆಲ್ಲ ಈ ಮಗಿನ ಸಾಕ್ಷಿ ಇತ್ತು. ಮೇಲಾಗಿ ನನ್ನ ದೇಹ ಈ ಮಗಿ ಒಂದೇ ನೋಡಿತ್ತು. ಸನ್ಯಾಸಿ ಹೇಳ್ತಾನೆ ಹುಡುಗಿಗೆ, ಈ ಮಗಿ ನನ್ನ ದೇಹ ಇದು ಒಂದ ನೋಡಿತ್ತು, ಅದಕ್ಕೆ ನನಗೆ ಯಾಕೆ ಇಷ್ಟು ನೋವಾಗ್ಯದ, ಯಾಕೆ ಅಳ್ಳಕತ್ತೀನಿ ಅಂತಂದ್ರೆ ಇನ್ನೊಂದು ಮಗಿ ಮಗಿಗೆ ನನ್ನ ಶರೀರ ತೋರಿಸುವಂಥ ಪ್ರಸಂಗ ಬಂತಲ್ಲ.
ಪ್ರಸಂಗ ಬಂತಲ್ಲ. ಹುಡುಗಿಯಂತೂ ಇದರಾಗ ಜಡ ಮತ್ತು ಚೈತನ್ಯ ಅಂತ ಎರಡದಾವ್ರಿ. ಮಣ್ಣು ಜಡವಸ್ತು, ಅದನ್ನು ಕುಮ್ಮಾರ ಹದ ಮಾಡಿ ಸುಟ್ಟಿದಾನೆ. ಅದಕ್ಕೇನು ಸಿಹಿ, ಸುಖ, ಖಾರು, ಉಪ್ಪು ಏನೂ ಗುರುತಿಲ್ಲದ ಒಂದು ಮಗಿಗೆ ಲಕ್ಷದಾಗಿಡ್ರನ ಹೇಳೋ ಮಾತು. ಅದಕ್ಕೇನು ಗುರುತದ ಹೇಳ್ರಿ ಮಗಿಗೆ? ನಾವು ಖಾರಗಿದ್ದದ್ದು ಗೊತ್ತೇ, ಏನು ಕೆಪ್ಪಗಿದ್ದದ್ದು ಗೊತ್ತೇ, ಏನು ದಪ್ಪಿದ್ದದ್ದು ಗೊತ್ತೇ, ಏನು ತಿಳಿವಿದ್ದದ್ದು ಗುರುತ್ತೆ, ನಾವೇನು ಶ್ರೀಮಂತರಿದ್ದದ್ದು ಗುರುತ್ತೆ, ನಾವು ಬಡವ್ರನ್ನ ಗುರುತು ಮಗಿಗಿರೇ ಏನಾರು ಗುರುತಾಗ್ತದೇನ್ರಿ? ಇಲ್ಲ. ಜಡವಸ್ತು ಅದು, ಅದರಲ್ಲಿ ಚೈತನ್ಯ ಇಲ್ಲ. ಅಂಥ ವಸ್ತುವಿಗೆ ಅವನ ಶರೀರ ನೋಡಕ್ಕೆ ಇನ್ನೊಂದು ಮಗಿಗೆ ಪ್ರಸಂಗ ಬತ್ತಂತ ಅಳ್ಳಕತ್ತೇನಂದ್ರೆ ಅದು ಜಡ ಅದ, ನನ್ನಲ್ಲಿ ಚೈತನ್ಯದ, ನನಗೆ ಅರಿವದ, ಅದು ಅರುಗೇಡಿ ಅದು. ನನ್ನಲ್ಲಿ ತಿಳುವಳಿಕೆ ಅದ, ನನ್ನಲ್ಲಿ ಜ್ಞಾನ ಅದ, ನನ್ನಲ್ಲಿ ಅನುಭವ ಅದ. ಆ ಮಣ್ಣಿಗೆ ಯಾವ ಜ್ಞಾನ ಇಲ್ಲದ ಮಣ್ಣಿಗೆ ಕಣ್ಣಿಲ್ಲ ಮೂಗಿಲ್ಲ. ಆ ಇನ್ನೊಂದು ಮಗಿಗೆ ತೋರಿಸೋದು ನನ್ನ ಶರೀರ ಬಂತಲ್ಲಂತ ಅಳತಾನಂತಂದ ಬಳಕ ನನ್ನ ಶರೀರ ಹ್ಯಾಂಗೆ ಇನ್ನೊಬ್ಬನಿಗೆ ತೋರಿಸ್ಬೇಕಂತ ಹುಡುಗಿಗೆ ಜ್ಞಾನ ಆಯಿತಂತ, ಜ್ಞಾನ ಆಯಿತಂತ. ಆಗಲೇ ಕೈಯನ್ನು ಬಿಟ್ಟು ಕೈ ಜೋಡಿಸಿ ಅವನ ಪಾದಕ್ಕೆ ನಮಸ್ಕರಿಸಿ ಗಂಡನ ಸ್ಮರಣೆ ಮಾಡಿದಳ ಸ್ಮರಣೆ ಮಾಡಿದಳಂತ. ಅಂಥ ಸ್ಥಿತಿಯಲ್ಲೇ ಗಂಡನ ಮಾಡಿಕೊಂಡೆ ಮುಪ್ಪಾಗದಂಥ ಮುತ್ತೈತನವ ಕಂಡೆ. ಗಂಡನಿಲ್ಲದಕ್ಕಿಂತ ಮೊದಲು ರಂಡಿ ಹಂಗ ತಿರುಗುತ್ತಿದ್ದೆ, ಗಂಡ ಬಂದು ಎನ್ನ ಕೊರಳಿಗೆ ದುಂಡು ಮಾಲೆ ಧರಿಸಿ ಬಿಟ್ಟ, ಎಲ್ಲಿಗೆ ಹೋಗದಂತೆ ಮಾಡಿ ಬಿಟ್ಟ ಅಂತ ಹಾಡತಾರ ಭಜನೆಯಾಗ. ಎಂಥ ಮಾತಪ್ಪ!
ಇಲ್ಲಿ ಬಿಡ್ರಪ್ಪ, ನೀವು ಈ ಕಡೆ ನೋಡಿ ಸಮಾಧಾನ. ಹುಡುಗಿ ಹೇಳ್ತು, ಗಂಡ ಹೇಳಿದ ಮಂತ್ರ ನನ್ನ ಬದುಕಿನ ಪರಿವರ್ತನದ ಬದುಕ. ಬಲ್ಲವರ ಸಂಘ, ಪರಮಜ್ಞಾನಿಗಳ ಸಂಘ, ಪರಮ ವಿರಾಗಿ ಸಂಘದಿಂದ ಎನ್ನೋಳಿರತಕ್ಕಂಥ ಇಹ ಸುಖದ, ಅಂಗ ಸುಖದ, ಕಾಮ ಸುಖದ ಅರವನ್ನು ಮಾಡಿಕೊಟ್ಟು ನನಗೆ ಪತಿಯ ವ್ಯತಿರಿಕ್ತವಾಗಿ ಜೀವನದಲ್ಲಿ ಈ ದೇಹ ಅನ್ಯಕ್ಕೆ ಬಳಸಕ್ಕೆ ಬರುವುದಿಲ್ಲ ಅಂತ ಹುಡುಗಿ ಸಮಾಧಾನ ಆಗಿ, ಶಾಂತಿಯಾಗಿ, ಸಾವಧಾನವಾಗಿ ಮನೆಗೆ ಬಂದು ಗಂಡ ಬರುವ ತನಕ ಪತಿಯ ನನುಹಿನಲ್ಲೇ ಉಳ್ಕೊಂಡಳು ಅಂತ ಈ ಕತೆ ಬರುತ್ತದೆ. ತಾಯಿ ತಂದೆಗಳೇ, ಹೇಳೋ ತಾತ್ಪರ್ಯ ಏನಪ್ಪ ಅಂತಂದ್ರೆ ಸತ್ಸಂಗ ಮತ್ತು ಸತ್ಪುರುಷರ ಸಂಘದಿಂದ ನಮಗೆ ಲಾಭದ ಅಂಥೇಳಿ. ನಾನು ಕಳೆದ ವರ್ಷಗಳ ಹಿಂದೆ ಮುದ್ದು ಸಂಗಯ್ಯನ ಪದ್ಯ ಹಾಡ್ತಾ ಇದ್ದೆ ಡೊಳ್ಳಿನೊಳಗೆ, ಅದನ್ನು ತಾವು ಕೇಳಿರ್ಬೇಕು. ಅದು ಲಕ್ಷದ ತೊಂಬತ್ತಾರು ಸಾವಿರದ ಎಪ್ಪತ್ತೇಳು ಗಣಗಳು ನಿತ್ಯದಲ್ಲಿ ಬಸವಣ್ಣವರ ದಾಸೋಹ ಮಾಡಿ ಕೊಟ್ಟ ದಕ್ಷಿಣ ತಗೊಂಡು ಒಬ್ಬೊಬ್ಬರು ಆ ಕಡೆ ಹೋಗ್ತಿದ್ರಂತ. ಅವು ಅವೇಶ ಸ್ತ್ರೀಯರ ಮನಿ ಅಂತಿರ್ತಾವಲ್ಲ, ಅಲ್ಲಿ ಹೋಗ್ತಿದ್ರಂತ. ಅವ್ರು ಹೋಗೋದು ನೋಡಿ ಸಂಗಯ್ಯನು ಕೂಡ ಒಂದ್ಸಲ ಬಸವಣ್ಣವ್ರಿಗೆ ಕೇಳ್ದಂತೆಯಪ್ಪ, ನಾನು ಆ ಮನೆಗೆ ಹೋಗ ಒಂದ್ಸಲ ಅಂತ ಹೇಳ್ದಂತವ. ಬಸವಣ್ಣ ಗಾಬರಿ ಆಗ್ತಾನ, ಪರವಾಗಿಲ್ಲಪ್ಪ ಹೋಗು ಅಂಥೇಳಿ ಆ ಸೂಳೆಗೆ ಹೋಗಿ ಹೇಳಿ ಬಂದಂತ, ನಮ್ಮ ಮಗ ಸಂಗಯ್ಯ ಬರ್ತಾನೆ ರಾತ್ರಿ, ಅವ ಏನು ಬೇಡ್ತಾನ ಅದನ್ನು ಕೊಡ್ರಿ ಅಂತ ಹೇಳ್ದಂತ. ಆ ಸಂಗಯ್ಯ ಅವ್ರ ಮನೆಗೆ ಹೋಗಿ ಏನು ಮಾಡ್ತಾನ ಅನ್ನೋದು ಒಂದು ಗೀತೆ ಬರುತ್ತದೆ.